ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನಾನು ಎಂಬ್ರಾಯ್ಡ್ರಿ ಡಿಸೈನನ್ನು ಹಾಕೋದು ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ಸಿಂಪಲ್ಲಾಗಿ ನಾನು ಹಾಕ್ತಾಯಿದ್ದೆ, ನಾನು ಪೂರ್ತಿ ವಿಡಿಯೋ ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ಇದೆ, ಅದನ್ನೇ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ವಿಡಿಯೋ ಸ್ವಲ್ಪ ಗ್ಯಾಪ್ ಮಾಡಿ ಹಾಕ್ತಾಯಿದ್ದೀನಿ, ಯಾಕೆ ಅಂತಂದರೆ ಹಬ್ಬ ಇರೋದ್ರಿಂದ ಮನೆ ಕ್ಲೀನ್ ಮಾಡೋದು ಸ್ವಲ್ಪ ಅದು ಇದು ಕೆಲಸ ಸ್ವಲ್ಪ ಬ್ಯುಸಿಯಾಗಿರೋದ್ರಿಂದ ಅಲ್ಲಿಂದ ಮನೆ ಕ್ಲೀನ್ ಮಾಡೋದಾಗಿರ್ಬೋದು, ಹಾಗೆಯೇ ಜೊತೆಗೆ ನನ್ನ ತಮ್ಮನ ಮದುವೆ ಇರೋದ್ರಿಂದ ಸ್ವಲ್ಪ ಹಾಗೆಯೇ ವಿಡಿಯೋ ಒಂದು ಸ್ವಲ್ಪ ಸ್ವಲ್ಪನೇ ಕ್ಲಿಪ್ಪಿಂಗ್ ಇದೆ, ಅದನ್ನೇ ಶೇರ್ ಮಾಡ್ತೀನಿ. ಈ ವಿಡಿಯೋ ಬಂದ್ಬಿಟ್ಟು ನಾನು ಊರಲ್ಲೇ ಇದ್ದಾಗ ಮಾಡಿದ್ದು, ಅದನ್ನೇ ಇವಾಗ ಶೇರ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬರ್ತಾಯಿತ್ತು, ಆದರೆ ಇನ್ನೂ ನನಗೆ ಮಿಷಿನ್ ಕಂಟ್ರೋಲ್ಸ್ ಮಿಷಿನ್ ಕಂಟ್ರೋಲ್ ಅನ್ನೋದಕ್ಕಿಂತ ಸ್ವಲ್ಪ ಭಯ ಅನ್ನಿಸ್ತಾ ಇತ್ತು. ಹಾಗಾಗಿ ಚೆನ್ನಾಗಿ ಬಂದಿದೆ ವಿಡಿಯೋ. ಜೊತೆಗೆ ಡಿಸೈನ್ ಕೂಡ ಸ್ವಲ್ಪ ಸಿಂಪಲ್ಲಾಗಿ ಚೆನ್ನಾಗಿ ಹಾಕಿದ್ದೀನಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಅದಾದಮೇಲೆ ನಾನು ಮತ್ತೆ ಇನ್ನೂ ಒಂದು ಬ್ಲೌಸ್ ಇತ್ತಲ್ಲ, ಅದಕ್ಕೂ ಕೂಡ ಇವಾಗ ಸ್ಟಾರ್ಟಿಂಗ್ ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ. ಅದಾದಮೇಲೆ ಇದನ್ನೆಲ್ಲ ಹಾಕಿಂದೆ ನಾನು ಮತ್ತೆ ಆ ಬ್ಲೌಸ್ ಪೂರ್ತಿ ಕಂಪ್ಲೀಟ್ ಮಾಡಿ ಮತ್ತು ಇನ್ನು ಸೆಕೆಂಡ್ನೇ ಬ್ಲೌಸ್ ತಗೊಂಡು ಎರಡು ಬ್ಲೌಸನ್ನು ನಾನು ಹಾಕಿರೋವಂಥದ್ದು. ಹಾಗೆ ಬಟ್ಟೆ ಕೂಡ ಸ್ವಲ್ಪ ನೋಡ್ಕೊಂಡು ಹಾಕ್ಕೋಬೇಕು, ಯಾಕೆ ಅಂತಂದರೆ ಸ್ವಲ್ಪ ಕೆಳಗಡೆ ಬಟ್ಟೆ ಹಿಡ್ಕೊಂಬಿಟ್ರೆ ಆಗ ಸ್ವಲ್ಪ ಕಷ್ಟ ಆಗತ್ತೆ. ಹಾಗಾಗಿ ನನಗೂ ಕೂಡ ಸ್ವಲ್ಪ ಹಾಗೇ ಅನ್ನಿಸ್ತಾ ಇತ್ತು. ಅದಕ್ಕೆ ನೀಟಾಗಿ ಬಟ್ಟೆ ಎಲ್ಲ ನೀಟಾಗಿ ನೋಡಿಕೊಂಡು ಆನಂತರ ನಾನು ವರ್ಕ್ ಹಾಕ್ತಾಯಿದ್ದೀನಿ. ತುಂಬಾ ಹೆವಿ ಕೆಲಸ ಇತ್ತು ಸ್ನೇಹಿತರೆ, ಹಾಗಾಗಿ ಸ್ವಲ್ಪನೇ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋ ಹಾಕೋದಕ್ಕೆ ಆಗ್ತಾಯಿಲ್ಲ ಅಂತ ಅಂದ್ಕೊಂಡು ಬೇಜಾರಾಗ್ತಾಯಿತ್ತು. ಹಾಗಾಗಿ ಸ್ವಲ್ಪ ಲೂಸ್ ಬರ್ತಾಯಿತ್ತು ದಾರ, ಅದಕ್ಕೆ ಏನು ಕಾರಣ ಅಂತ ಅಂದ್ಕೊಂಡು ಈ ರೀತಿ ನಾನು ಸ್ಟಾರ್ಟಿಂಗ್ ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ. ಇದೆಲ್ಲ ಆದಮೇಲೆ ನಾನು ಮತ್ತೆ ಒಂದು ಡಿಸೈನನ್ನು ಡ್ರಾ ಮಾಡಿಕೊಂಡು ಕಂಪ್ಲೀಟಾಗಿ ಹಾಕ್ತಾಯಿದ್ದೆ. ಸ್ವಲ್ಪ ಇಲ್ಲಿ ಮಿಷನ್ನು ಸರಿಯಾಗಿ ಕೂತಿದ್ದಿಲ್ಲ, ಅದಕ್ಕೆ ನೋಡ್ತಾ ಇದ್ದೆ. ಈಗ ಸ್ವಲ್ಪನೇ ನರ್ವಸ್ ಆಗ್ತಾಯಿತ್ತು, ಯಾಕೆ ಅಂತಂದರೆ ಸ್ವಲ್ಪ ಬೇರೆಯವ್ರ ಬ್ಲೌಸ್ ಅಲ್ವಾ, ಕಸ್ಟಮರ್ ಬ್ಲೌಸು ಸ್ವಲ್ಪ ನೀಟಾಗಿ ಹಾಕ್ಕೊಡ್ಬೇಕು ಅನ್ನೋದೊಂದು ಇದು. ಹಾಗಾಗಿ ತಕ್ಕ ಮಟ್ಟಿಗೆ ನೀಟಾಗಿ ಚೆನ್ನಾಗಿ ಬಂದಿತ್ತು ಡಿಸೈನ್. ಈಗ ನಾನು ಸ್ಟಾರ್ಟಿಂಗ್ ಇಷ್ಟು ಚೆನ್ನಾಗಿ ಹಾಕ್ತಾಯಿದ್ದೀನಲ್ವ, ಹಾಗೆಯೇ ಮತ್ತು ಡಿಸೈನ್ ಸ್ವಲ್ಪ ಪೂರ್ತಿ ಕಂಪ್ಲೀಟಾಗಿ ಮಾಡಿದೆ. ಅದಾದಮೇಲೆ ನೋಡಿ, ಈಗ ಒಂದು ಸ್ಟಾರ್ಟಿಂಗ್ ಲೈನ್ ಹಾಕ್ಕೊಂಡು ಮತ್ತೆ ಈಗ
ಸೈತಿ ಈ ಕಡೆ ನೀರು.
ಸೈ ಕಟ್ಟಿನ
ಸ್ಟೋನ್ ಚೈನ್ ಬಾಲ್ ಚೈನ್ ನಾನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ಸ್ಟೋನ್ ಚೈನ್ ಬಾಲ್ ಚೈನ್ ನಾನು ಮೂರು ಕೂಡ ಒಂದೇ ಲೈನಿಗೆ ಇದು
ಹಾ.
ಏಯ್, ಫೋನ್ ಎತ್ತಕ್ಕಾಗಲ್ಲನಾ?
ಐದನೇ ನಂಬರಿಗೆ ಇಟ್ಕೊಂಡು ನಾನು ಹಾಕ್ತಾಯಿದ್ದೀನಿ.
ಆತ ಇನ್ನ ಬರ್ಲಿಲ್ಲ, ಇನ್ನ ಬರ್ಲಿಲ್ಲ ಅಂತ.
ಕೊಟ್ಟು ಬಂದೇನ ಗಣೇಶ?
ಇದನ್ನು ಹಾಕುವಾಗ ಸ್ವಲ್ಪ ಕೇರ್ಫುಲ್ಲಾಗಿ ಹಾಕಬೇಕು, ಇಲ್ಲಾಂದರೆ ಸ್ವಲ್ಪ ಇದಾದರೆ
ಹ್ಮ್, ಕೊಟ್ಟು ಯಾರೇ ಹೋಗಿದ ತಕ್ಷಣ ಮುಟ್ಸಿದ್ ನಾನು.
ಏನಂದ್ಲು? ರೊಕ್ಕ ಎಷ್ಟು ಕೊಟ್ಟು ಇಸ್ಕೊಂಡೆ?
ಮತ್ತು ಸ್ಟೋನು ಬಾಲ್ ಚೈನ್ ಕಟ್ಟಾಗೋ ಚಾನ್ಸ್ ಇರುತ್ತೆ.
ಆರು ಐವತ್ತು ಕೊಟ್ಟೆ.
ಏನ್?
ಜೊತೆಗೆ
ಒಂದು ಸಂಗಮದ ತಿಥಿ ಏನೋ ಇಲ್ಲನ?
ಹಾ.
ಏನಂತಂದರೆ ಜೊತೆಗೆ
ಸಂಗಮದ ಬಗ್ಗೆ.
ಸಂಗಮ.
ಸೂಜಿ ಕೂಡ ಕಟ್ಟಾಗೋ ಚಾನ್ಸಸ್ ಇರುತ್ತೆ.
ಏನಂದ್ಲು?
ಹಾಗಾಗಿ ಕೇರ್ಫುಲ್ಲಾಗಿ ನೋಡಿ ಹಾಕಬೇಕು.
ಆಯ್ತು, ನನ್ನ ಇವರು ಇಲ್ಲಿ ಸ್ವಲ್ಪ ಟೈಪಿಂಗ್ ಮಾಡ್ತಾರ ಹಂಗಿಂಗ ಅಂದ್ರ.
ಹ್ಮ್.
ನಾನು ನನಗೆ ಕೆಲಸ ಐತಿ, ನಾನು ಹಂಗ ಬಂದಾಗ ನಾನು ಬಂದಿ ಅಂದೆ.
ಹ್ಮ್.
ಸರಿ.
ನಾನು ಹಾಗಾಗಿ ವಿಡಿಯೋ ಮಾಡೋದಕ್ಕೆ ಫೋನ್ ಒಂದು ನನ್ನ ಮಗ ಫೋನ್ ಇಸ್ಕೊಂಡ್ಬಿಡ್ತಾನೆ.
ಫಾಸ್ಟ್ ಎಸಕತ್ತದ ಸೂಜಿರ್ಗ್ ಬತ್ತದ್ರಕಲ್ಲ.
ಹಾಗಾಗಿ ನನಗೆ ಎಷ್ಟೆಷ್ಟು ಸಾಧ್ಯ ಆಗುತ್ತೆ ಅಷ್ಟಷ್ಟು ವೀಡಿಯೋ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನೇ ಶೇರ್ ಮಾಡ್ತಾಯಿದ್ದೀನಿ.
ಚೂಜಿ ಏನ್ ಇರ್ಗೆಲ್ಲ ಅದು.
ಹಾ.
ಮುಂದೆ ಕಂಟಿನ್ಯೂ ಆಗಿ ನಾನು ಎಲ್ಲ ವೀಡಿಯೋನೂ
ಸ್ಟೋನ್ ಕಟ್ಟ ಇಡ್ಸ್ತಾನ.
ಸೂಜಿ ಇರ್ಗಲ್ಲ ಅದ.
ಶೇರ್ ಮಾಡ್ತಾ ಹೋಗ್ತೀನಿ. ಈಗ ಸದ್ಯಕ್ಕೆ ಸ್ವಲ್ಪ ಹಬ್ಬ ಮತ್ತು ಮದುವೆ ಕೆಲಸದಲ್ಲಿ ಸ್ವಲ್ಪ ಬ್ಯುಸಿಯಾಗಿರೋದ್ರಿಂದ ಎಷ್ಟು ಸಾಧ್ಯನೋ ಅಷ್ಟನ್ನು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ.
ಅದ ಪ್ಲಸ್ ಇದಕ್ಕ. ఇప్పుడు రాటే సూచీలు ఇరిగినట్లు ఇరగలేదా?
ಇರ್ತದ ಸ್ವಲ್ಪ ತೀರ ಸಣ್ಣ
ಮದುವೆ ಲಾಗ್ ಕೂಡ
బై ಮಾಡ್ಸೋದ್ ನಾ.
ಫಾಸ್ಟ್ ಆಗಿ.
ಶೇರ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ.
ಸೂಜಿಲಿ ಇರ್ತಕ್ಕದ್ ಬೈ ಮಾಡ್ಸೋದ್ ಅప్పుడు.
ಯಾಕೆಂದರೆ ಹಾಗೇನೇ
ಡಾಕ್ಟರ್ ಕಣ್ಣಟ್ಲಾಗತ್ತ.
ಹ್ಮ್.
ಸಿಂಪಲ್ಲಾಗಿ ಇದ್ದಕ್ಕಿದ್ದಾಗೆ ಮಾಡಬೇಕಂತ ಅಂದ್ಕೊಂಡಿರೋಂಥದ್ದು. ಹಾಗಾಗಿ ನೋಡಿ, ಇವಾಗ ಇದಿಷ್ಟನ್ನು
ಹೆಂಗೈತೆ?
ಎಷ್ಟು?
ಹಾಕಿದ ನಂತರ
ಐವತ್ತು ಲಕ್ಷ. ತಗೊಳ್ಳಿ ಫೋನ್. ಹೊಸ ಫೋನ್ ನೋಡಂಗೆ ಐತಿ.
ಕೈಯನ್ನು ಈ ರೀತಿ ಮುಂದೆನೇ ಸ್ವಲ್ಪ ಹತ್ರ ಇಟ್ಕೊಂಡು ನಾವು ಹಾಕೋದ್ರಿಂದ
ಬರೀ ಎಂಟು ಸಾವಿರ ಫೋನ್ ಬೇಕಾ?
ಈ ಬ್ಯಾಕ್ ಕವರ್ ಹೊಸದಾಕ್ಸಿ ಎಂಟ್ ಸಾವಿರ.
ಚೆನ್ನಾಗಿ ಬರುತ್ತೆ. ನಾವು ಸ್ವಲ್ಪ ದೂರ ಮತ್ತು ಫ್ರೇಮನ್ನು ಇದು ಮಾಡೋದ್ರಿಂದ ಸ್ವಲ್ಪ ಇದಾಗತ್ತೆ.
ನಂದು ಹೊಸ ಫೋನ್ ಆಗಿ ಬರ್ತೈತೆ ತಗೋ. ನಂದು ಹೊಸ ಫೋನ್ ಆಗಿ ಬರ್ತೈತೆ.
ಹಾಗಾಗಿ ಸೊ ಇದಿಷ್ಟು ನನ್ನ ನೋಡಿ ಫೈನಲಾಗಿ ಹಾಕಿದ್ದೀನಿ.
ಅಪ್ಪ, ನೀ ವಿಡಿಯೋ.
ಈ ಥರ ಡಿಸೈನ್ಸ್ ನಾನು ಹಾಕಿದ್ದೀನಿ. ಈಗ ಫ್ರಂಟ್ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿದ ನಂತರ ಫ್ರಂಟ್ ಸೈಡ್ ಇರೋವಂಥದ್ದು ಹೇಗಿದೆ ಡಿಸೈನ್ ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಇನ್ನು ಮುಂದೆ ಬೇರೆ ಬೇರೆ ಡಿಸೈನ್ಸು ಮತ್ತು ಬ್ಲೌಸು ವರ್ಕು ಶೇರ್ ಮಾಡ್ತೀನಿ ನಾನು. ಅದಾದಮೇಲೆ ತುಂಬ ಹೆವಿನೇ ಅನ್ನಿಸ್ತು ನನಗೆ, ತುಂಬಾ ಕಷ್ಟನೂ ಅನ್ನಿಸ್ತಾಯಿತ್ತು. ಏಕೆಂದರೆ ಸ್ವಲ್ಪ ಹೊತ್ತು ಮತ್ತು ರೆಸ್ಟ್ ಮಾಡಬೇಕು ಅಂತ, ಕ ಏಕೆಂದರೆ ಕಂಟಿನ್ಯೂ ಆಗಿ ಎರಡು ಬ್ಲೌಸಿಗೆ ನಾನು ವರ್ಕ್ ಮಾಡಿದ್ದಂಥದ್ದು. ಹಾಗಾಗಿ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವೀಡಿಯೋದೊಂದಿಗೆ ನಾಳೆ ಸಿಗ್ತೀನಿ.